ಕಾಗೆ ಒಂದು ಬಂದಿತು ತಿಂಡಿಯನ್ನು ಕಂಡಿತು, ಕಾಗೆಯನ್ನು ಬಂದಿತು ತಿಂಡಿಯನ್ನು ಕಂಡಿತು, ನೋಡಿ ತನ್ನ ಬಳಗವನ್ನು ಕಾಕಾ ಎಂದಿತು, ನೋಡಿ ತನ್ನ ಬಳಗವನ್ನು ಕಾಕಾ ಎಂದಿತು. ಎಲ್ಲೋ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು, ಎಲ್ಲೋ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಎರಡು ಆದವು, ಈಗ ಎರಡು ಆದವು, ಕಾಕಾ ಎಂದವು, ಕಾಕಾ ಎಂದವು. ಮರದ ಮೇಲೆ ಕುಳಿತ ಕಾಗೆ ಒಂದು ಬಂದು ಸೇರಿತು, ಮರದ ಮೇಲೆ ಕುಳಿತ ಕಾಗೆ ಒಂದು ಬಂದು ಸೇರಿತು. ಈಗ ಮೂರು ಆದವು, ಈಗ ಮೂರು ಆದವು, ಕಾಕಾ ಎಂದವು, ಕಾಕಾ ಎಂದವು. ಮನೆಗೆ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು, ಮನೆಗೆ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ನಾಲ್ಕು ಆದವು, ಈಗ ನಾಲ್ಕು ಆದವು, ಕಾಕಾ ಎಂದವು, ಕಾಕಾ ಎಂದವು. ನಿದ್ದೆ ಮಾಡುತ್ತಿದ್ದ ಕಾಗೆ ಒಂದು ಬಂದು ಸೇರಿತು, ನಿದ್ದೆ ಮಾಡುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಐದು ಆದವು, ಈಗ ಐದು ಆದವು, ಕಾಕಾ ಎಂದವು, ಕಾಕಾ ಎಂದವು. ಕಂಡು ಇವರು ನೋಡಿದ ಕಾಳುಗಳನ್ನು ಹಾಕಿದ, ಕಂಡು ಇವರು ನೋಡಿದ ಕಾಳುಗಳನ್ನು ಹಾಕಿದ, ಎಲ್ಲ ಹಾರಿ ಹೋದವು, ಎಲ್ಲ ಹಾರಿ ಹೋದವು, ಕಾಕಾ ಎಂದವು, ಎಲ್ಲ ಹಾರಿ ಹೋದವು, ಕಾಕಾ ಎಂದವು.